ಅಕ್ಟೋಬರ್ ಹದಿನೈದರಂದು ಸಾರಿಗೆ ನೌಕರರು ಬೃಹತ್ ಸತ್ಯಾಗ್ರಹ ಧರಣಿಯನ್ನು ಮಾಡಬೇಕಾಗಿತ್ತು, ಆದರೆ ತಾತ್ಕಾಲಿಕವಾಗಿ ಮುಂದೂಡಿರುವಂಥದ್ದು. ಹಾಗಿದ್ರೆ ಸರ್ಕಾರ ಏನು ಆದೇಶ ಕೊಟ್ಟಿರುವಂಥದ್ದು? ಹಾಗಿದ್ರೆ ಆ, ಸರ್ಕಾರ ಸಾರಿಗೆ ನೌಕರರ ಬೇಡಿಕೆಯನ್ನು ಈಡೇರಿಸುತ್ತಾ? ಈ ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ A I T U C ಸಂಘಟನೆಯ ಪಿ ಆರ್ ಒ ಆಗಿರುವಂತಹ ರಂಗಸ್ವಾಮಿ ಅವರಿದ್ದಾರೆ. ಅವ್ರನ್ನ ನಾವು ನೇರವಾಗಿ ಮಾತನಾಡ್ಸೋಣ ಬನ್ನಿ. ಸರ್, ಈಗ ಹದಿನೈದನೇ ತಾರೀಕು, ಅಕ್ಟೋಬರ್ ಹದಿನೈದನೇ ತಾರೀಕು ಬೃಹತ್ ಸತ್ಯಾಗ್ರಹವನ್ನು ಇಟ್ಕೊಂಡಿರುವಂಥದ್ದು, ಉಪವಾಸ ಸತ್ಯಾಗ್ರಹ ಇಟ್ಕೊಂಡಿರುವಂಥದ್ದು, ತಾತ್ಕಾಲಿಕವಾಗಿ ಮುಂದೆ ಹಾಕಿದ್ರಿ. ಏನು ಕಾರಣ? ಸರ್ಕಾರ ಏನಾದರೂ ನಿಮ್ಮನ್ನ ಮತ್ತೆ ಕರೆದು ಮಾತನಾಡುವಂತಹ, ರಾಜಿ ಸಂಧಾನ ಮಾಡುವಂತಹ ಸಾಹಸ ಕೈ ಹಾಕಿದೆ ಅಥವಾ ಹೇಗೆ?
ಸರ್, ಏನಪ್ಪ ಅಂತ ಹೇಳಿದ್ರೆ, ಮೊದಲ ಭಾಗವಾಗಿ ಮಾಧ್ಯಮ ಮಿತ್ರರಿಗೆ ಎಲ್ಲರೂ ಕೂಡ ಅಭಿನಂದನೆಗಳು. ಯಾಕೆಂತ ಹೇಳಿದ್ರೆ, ನಿನ್ನೆ ಮೊನ್ನೆ ಎಲ್ಲ ಪ್ರಚಾರವನ್ನು ಮಾಡಿದಿರಿ, ಎಲ್ಲ ಕೂಡ ಟಿ ವಿಲೆಲ್ಲ ಬತ್ತು. ಮಾಧ್ಯಮ ಮಿತ್ರರಿಗೆ ಅಭಿನಂದನೆಗಳು ಜಂಟಿ ಕ್ರಿಯಾ ಸಮಿತಿಯಿಂದ. ನಾವು ಏನು ಹದಿನೈದನೇ ತಾರೀಕು ಅಂದರೆ ನಾಳೆ ಅಕ್ಟೋಬರ್ ಹದಿನೈದರಿಂದ ಧರಣಿ ಸತ್ಯಾಗ್ರಹಗಳು ಅಂತೇಳಿದ್ರೆ ಇದು ಮುಷ್ಕರ ಅಲ್ಲ, ಯಾವುದೇ ಕಾರಣಕ್ಕೂ ಮುಷ್ಕರ ಅಲ್ಲ, ಯಾವುದೇ ಕೂಡ ಬಸ್ಸು ನಿಲ್ಲಿಸ್ತಾ ಇರಲಿಲ್ಲ. ಇದು ಧರಣಿ ಸತ್ಯಾಗ್ರಹ ಅಂತ ಹೇಳಪ್ಪ ಅಂತ ಹೇಳಿದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನು ಸಭೆ ಕರೆದಿಲ್ಲ. ಏನು ಕಳೆದ ವಿಧಾನಸಭೆಯಲ್ಲಿ ನಮ್ಮ ಸಭೆ ಕರೆದಿತ್ತು ಅಂತೇಳಿ ಕರೆದಿಲ್ಲ. ಅದಕ್ಕೋಸ್ಕರ ಪ್ರತಿ ದಿನ ಅಂದರೆ ಹದಿನೈದು ಹದಿನೈದರಿಂದ ಹತ್ತೊಂಬತ್ತನೇ ತಾರೀಕುವರೆಗೆ ಇಪ್ಪತ್ತೈದು ಜನ ಮಾತ್ರ ಒಂದು ಧರಣಿ ಸತ್ಯಾಗ್ರಹವನ್ನು ಮಾಡಬೇಕು, ಯಾವುದು ತೊಂದರೆ ಆಗೋದು ಬೇಡ ಅಂತೇಳಿ ಮಾಡಿದ್ವಿ. ಇದರ ಭಾಗವಾಗಿ ಈ ದಿವಸ ಬೆಳಿಗ್ಗೆ ಒಂದು ಸರ್ಕ್ಯುಲರ್ ಬಂತು. ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಸನ್ಮಾನ್ಯ ಶ್ರೀ ಅಕ್ರಮ್ ಪಾಷಾ ಸಾಹೇಬರು ಒಂದು ಆದೇಶ ಮಾಡೋದು, ನೋ ವರ್ಕ್ ನೋ ಪೇ. ಯಾರು ನಾಳೆಯಿಂದ ಹತ್ತೊಂಬತ್ತನೇ ತಾರೀಕು ಯಾರು ಡ್ಯೂಟಿ ಮಾಡೋದಿಲ್ಲೋ ಅವರಿಗೆಲ್ಲ ಸಂಬಳ ಇಲ್ಲ, ಕೆಲಸ ಮಾಡಿದ್ರೆ ಸಂಬಳ ಇಲ್ಲ, ನೋ ವರ್ಕ್ ನೋ ಅಂತ ಆದೇಶ ಬಿಟ್ಟರು. ಪುನಃ ಮಧ್ಯಾಹ್ನದ ನಂತರ ಒಂದು ಜಂಟಿ ಕ್ರಿಯಾ ಸಮಿತಿಗೆ ಕೋರಿಕೆ ಪತ್ರವನ್ನು ಕೊಡಿದ್ರೆ ಅವ್ರ ಕೋರಿಕೆ ಏನಪ್ಪ ಅಂತ ಹೇಳಿದ್ರೆ, ನೀವು ಏನು ಧರಣಿ ಸತ್ಯಾಗ್ರಹವನ್ನು ಕೈಗೊಂಡಿದ್ದೀರಾ, ನಾವು ಈ ವಿಷಯನ ಏನು ನೀವು ಧರಣಿ ಸತ್ಯಾಗ್ರಹ ಮಾಡಿರ್ತಕ್ಕಂಥ ವಿಷಯ ಏನು ಹಿಂಬಾಕಿ ಮೊತ್ತ ಹರಿಯರ್ಸು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವೇತನ ಪರಿಷ್ಕರಣೆ, ಇವೆಲ್ಲವನ್ನು ನಾವು ಇವತ್ತು ಅವರ ಗಮನಕ್ಕೆ ತಂದಿದ್ದೀವಿ. ಯಾರ ಗಮನಕ್ಕೆ? ಮುಖ್ಯಮಂತ್ರಿಯವರ ಗಮನಕ್ಕೆ ತಂದಿದ್ದೀವಿ. ಹದಿನೈದು ದಿನಗಳ ನಂತರ ನಿಮ್ಮ ಸಭೆಯನ್ನು ದಿನಾಂಕವನ್ನು ನಿಗದಿ ಮಾಡಿ ಸಭೆ ಕರಿತೀವಿ ಅಂತೇಳಿ ಇವತ್ತು ಮಧ್ಯಾಹ್ನದ ಮೇಲೆ ಆದೇಶ ಬಿಟ್ಟರು. ಇದರ ಭಾರ ಭಾಗವಾಗಿ ಇವತ್ತು ಆರು ಗಂಟೆಯಲ್ಲಿ ಇದೇ ಕಚೇರಿಯಲ್ಲಿ, ಫೆಡರೇಷನ್ ಕಚೇರಿಯಲ್ಲಿ ಜಂಟಿ ಕ್ರಿಯಾ ಸಮಿತಿಯ ಸಂಘಟನೆಗಳು ಮತ್ತು ಆಯೋಜಕರು ಹಾಗೂ ಸಂಚಾಲಕರು ಎಲ್ಲರೂ ಆಗಮಿಸಿ ಸಭೆ ಮಾಡಿದ್ರು. ಈ ಸಭೆಯಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಕೆ ಎಸ್ ಆರ್ ಟಿ C ಅವರು ಈಗ ಒಂದು ಮಧ್ಯಾಹ್ನ ಮೇಲೆ ಒಂದು ಆದೇಶ ಬಿಟ್ಟಿದ್ದಾರೆ. ಹದಿನೈದು ದಿನಗಳ ಸಮಯ ಕೊಡಿ, ನೀವು ಮಾಡಬೇಡಿ, ನಾವು ಕರಿತೀವಿ ಅಂತ ಹೇಳಿಕೊಂಡು ಸಭೆ ಮಾಡಿದ್ದಾರೆ. ಸಭೆ ಮಾಡಿದ ತಕ್ಷಣ ಅದನ್ನು ನಾವೇನು ಈಗ ಜಂಟಿ ಕ್ರಿಯಾ ಸಮಿತಿಯವರು ಅದನ್ನು ರದ್ದು ಮಾಡಿಲ್ಲ, ಧರಣಿ ಸತ್ಯಾಗ್ರಹ ಯಾವುದೇ ಕಾರಣಕ್ಕೂ ರದ್ದು ಮಾಡಿಲ್ಲ, ರದ್ದು ಮಾಡಿಲ್ಲ. ಅದು ಮುಂದೂಡಿಕೆ ಅಂತ ಹೇಳಿದ್ರೆ ತಾತ್ಕಾಲಿಕ ಮುಂದೂಡಿಕೆ. ಏನು ಇವತ್ತು ಎಮ್ ಡಿ ಸಾಹೇಬ್ರನ್ನ ನಾವು ಅವರ ಮೇರೆಗೆ ನಾವು ತಾತ್ಕಾಲಿಕವಾಗಿ ಮುಂದೂಡಿದ್ದಾರೆ ಜಂಟಿ ಕ್ರಿಯಾ ಸಮಿತಿ. ಇದರ ಭಾಗವಾಗಿ ನಾವೀಗ already P D F ಅಲ್ಲಿ ಲೆಟರು ಕೂಡ ಹಾಕಿದ್ದಾರೆ. ಯಾರು ನಮ್ಮ ಫೆಡರೇಷನ್ನಿಂದ ಮತ್ತು ಜಂಟಿ ಕ್ರಿಯಾ ಸಮಿತಿ ಲೆಟರ್ ಹಾಕಿದ್ದಾರೆ. ಇದರ ಭಾಗವಾಗಿ ಇದು ಯಾವುದೇ ಕಾರಣಕ್ಕೂ ನಿಂತಿಲ್ಲ. ಮುಷ್ಕರ ಆಗಲಿ ಯಾರೇ ಆಗಲಿ ಏನಪ್ಪ ಅಂತೇಳಿ ನಾವು ನೋಟಿಸ್ ಕೊಟ್ಟಿಲ್ಲ. ಇದು ಯಾವುದೇ ಕಾರಣಕ್ಕೂ ಮುಷ್ಕರ ಅಲ್ಲ. ಇದು ನಮ್ಮೇನಪ್ಪ ಅಂತ ಹೇಳಿದ್ರೆ ಮೂವತ್ತೆಂಟು ತಿಂಗಳ ಅರಿಯರ್ಸು ಮತ್ತು ಹಿಂಬಾಕಿ ಮತ್ತು ಅದರಲ್ಲಿ ವೇತನ ಪರಿಷ್ಕರಣೆ ಕೊಡಬೇಕು ಅಂತೇಳಿ ಎಲ್ಲ ಕಾರ್ಮಿಕರು ಸಜ್ಜಾಗಿದ್ದಾರೆ. ಅದಕ್ಕೋಸ್ಕರ ನಾವು ಈ ಒಂದು ಮುಂದೂಡಿಕೆ, ತಾತ್ಕಾಲಿಕ ಮುಂದೂಡಿಕೆ ಜಂಟಿ ಕ್ರಿಯಾ ಸಮಿತಿ ಮಾಡಿದ ಹೊರತು ಇದು ಸರ್ಕಾರ ಏನು ಇವತ್ತು ಮುಖ್ಯಮಂತ್ರಿಗಳು ಕಳೆದ ಬಾರ್ನಲ್ಲಿ ಫೋರ್ಟೀನ್ತ್ ಮಂತ್ಸು ಹದಿನಾಲ್ಕು ತಿಂಗಳು ಅರಿಯರ್ಸ್ ಕೊಡ್ತೀವಿ ಅಂತ ಹೇಳಿದರು. ಅದರ ಭಾಗವಾಗಿ ಸಭೆ ಕರೆದು ಮತ್ತೆ ಎಷ್ಟು ನಮಗೆ ಕಂತುಗಳಲ್ಲಿ ಕೊಡ್ತಾರೋ ಒಂದೇ ಸರಿ ಕೊಡ್ತಾರೋ ಅಂದರೆ ಮುಖ್ಯ ಮುಖ್ಯಮಂತ್ರಿಗಳು ಕೊಡಬೇಕು. ಮೊದಲನೇದಾಗಿ ವೇತನ ಪರಿಷ್ಕರಣೆಗೆ ಕಾಯ್ತಾ ಇದ್ದಾರೆ ಇಪ್ಪತ್ನಾಲ್ಕರದು. ಏನು ಆಗ ಎರಡು ಸಾವಿರದ ಹತ್ತೊಂಬತ್ತರ ಏನು ಬೇಸಿಕ್ ಇತ್ತು, ಆ ಬೇಸಿಕ್ಕಲ್ಲಿ ನಮ್ಮದು ಯಾವ ಥರ ಕೊಟ್ಟರು ಆ ಥರ ಎರಡು ಸಾವಿರದ ಹತ್ತೊಂಬತ್ತು ಏನು ಕೊಟ್ಟರು ಆ ಬೇಸಿಕ್ಗೆ ನಮ್ಗೆ ಕೊಟ್ಟಿದ್ದಾರೆ, ಅಂದರೆ ಎಫೆಕ್ಟ್ ಅಲ್ಲಿಂದ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇಪ್ಪತ್ನಾಲ್ಕರ ಅಗ್ರಿಮೆಂಟು ಮತ್ತು ಹಿಂಬಾಕಿ ಮೊತ್ತವನ್ನು ಕೊಡಬೇಕು ಮುಖ್ಯಮಂತ್ರಿಗಳಂತೆಲ್ಲ ನಾವೆಲ್ಲ ಕಾಯ್ತಾ ಇದ್ದೀವಿ. ಅದಕ್ಕೋಸ್ಕರ ಇದನ್ನು ತಾತ್ಕಾಲಿಕವಾಗಿ ಮುಂದೂಡಿದ್ದಾರೆ.
ಓಕೆ, ಐದು ವರ್ಷಗಳಿಂದ ಹೋರಾಟಗಳನ್ನ ನಡೆಸ್ತಾ ಇದ್ರಿ. ಈಗ ಹದಿನೈದು ದಿನದಲ್ಲಿ ಸಾರಿಗೆ ನೌಕರರ ಭವಿಷ್ಯ ನಿರ್ಧಾರ ಆಗುತ್ತಾ? ಈ ಏನು ಬೇಡಿಕೆ ಇಟ್ಟಿದ್ದಾರೆ ಅದೆಲ್ಲದೂ ಕೂಡ ಈಡೇರುತ್ತಾ ಅನ್ನುವಂತಹ ಪ್ರಶ್ನೆ ಇರುವಂಥದ್ದು.
ಈಗ ಸರ್ಕಾರ ಇವತ್ತು ಈಡೇರಿಸ್ಬೇಕಾದ್ರೆ ಸರ್ಕಾರನೇ ಈಡೇರಿಸಬೇಕು. ಏನು ಮುಖ್ಯಮಂತ್ರಿಗಳು ಇವತ್ತು ಹಣಕಾಸು ಇಲಾಖೆಯಲ್ಲಿ ಮತ್ತು ಹಣಕಾಸು ಮಂತ್ರಿನೂ ಅವರನ್ನೇ. ಇವತ್ತು ಸಾವಿರದ ಎಂಟು ಎಂಟುನೂರು ಕೋಟಿ ಬರುತ್ತೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ಗೆ. ಇವತ್ತು ಮುಖ್ಯಮಂತ್ರಿಯವರು ಕೊಡಬೇಕು. ಯಾಕೆಂದರೆ ಹಣಕಾಸು ಇಲಾಖೆ ಇದು, ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಆಗಿರ್ಬೋದು, ಸಾರಿಗೆ ಸಚಿವರಾಗಿರ್ಬೋದು, ಇದೆಲ್ಲ ಸೇರಿಕೊಂಡು ಇವತ್ತು ಅವರು ಮಾತುಕತೆ ಮಾಡಿ ಸಭೆ ಮಾಡಿ ನಂತರ ನಮ್ಮ ಜಾಯಿಂಟ್ ಕಮಿಟಿ ಕರೆದು ಮಾತುಕತೆ ಮಾಡಿ ನಾವು ಇಷ್ಟು ಕೊಡ್ತೀವಿ, ಈ ತಿಂಗಳು ಕೊಡ್ತೀವಿ, ಇದೇ ತಿಂಗಳು ಕರಿತೀವಿ, ಮೀಟಿಂಗ್ ಮಾಡಿ ದಿನಾಂಕವನ್ನು ನಿಗದಿ ಮಾಡಬೇಕು ಫಸ್ಟು. ಆಮೇಲೆ ನಮ್ಮ ಅರಿಯರ್ಸು ಪ್ಲಸ್ ವೇತನ ಫಸ್ಟ್ ಎರಡೇ ಫಸ್ಟ್ ಡಿಮ್ಯಾಂಡ್ಸ್ ಎರಡೇ ಇರೋದು. ಅದಕ್ಕೋಸ್ಕರ ಒಂದು ಲಕ್ಷದ ಹದಿನೈದು ಸಾವಿರ ಕಾರ್ಮಿಕರು ಹಗಲು ರಾತ್ರಿ ದುಡಿಯೋರು ಈ ಬೆಲೆ ಏರಿಕೆಯಲ್ಲಿ ನಾವು ಕಾಯ್ತಾ ಇದ್ದೀವಿ. ಸರ್ಕಾರದ ಮೇಲೆ ನಂಬಿಕೆ ಇದೆ ಮತ್ತು ಮಾನ್ಯ ವ್ಯವಸ್ಥಾ ನಿರ್ದೇಶಕರ ಮೇಲೆ ಇವತ್ತು ಏನು ಒಂದು ಆದೇಶ ಬಿಟ್ಟಿದ್ದಾರೆ, ಒಂದು ಕೋರಿಕೆ ಮೇಲೆ ಒಂದು ಲೆಟರ್ ಬಿಟ್ಟಿದ್ದಾರೆ, ಅದಕ್ಕೂ ನಾವು ಗೌರವ ಕೊಟ್ಟಿದ್ದು ತಾತ್ಕಾಲಿಕ ಮುಂದೂಡಿದ್ದೀವಿ. ಆಗುವ ಸಾಧ್ಯತೆಗಳಿದೆ.
ಎಸ್, ಓಕೆ, ಇನ್ನು ಮುಂಬರುವಂತಹ ಚುನಾವಣೆಯ ಸ್ಟ್ರಾಟಜಿಯನ್ನು ಸರ್ಕಾರ ಏನಾದರೂ ಅಸ್ತ್ರವನ್ನು ಏನಾದ್ರು ಪ್ರಯೋಗ ಮಾಡ್ತಾ ಇದೆಯಾ, ಹೇಗೆ, ಏನು ಹೇಳ್ತೀರಿ ನೀವು ಅಂತ?
ಈಗ ಮುಂಬರುವ ಚುನಾವಣೆ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಕಾರ್ಪೊರೇಷನ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಚುನಾವಣಾ ನೀತಿ ಬಂದೇ ಬರುತ್ತೆ. ನಮ್ಮದು ಏನಪ್ಪ ಸ್ವ ಸರ್ಕಾರಿ ಸ್ವಾಮ್ಯದ ಸಂಸ್ಥೆ ಇದು, ನಮಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ. ಎಸೆನ್ಷಿಯಲ್ ಸರ್ವಿಸ್ ಮಾಡೋದ್ರಿಂದ ಇವತ್ತು ಸರ್ಕಾರನೇ ಅದು. ಇದು ನಾವೇನು ಎಲ್ಲೂ ಪಬ್ಲಿಸಿಟಿ ಮಾಡಲ್ಲ. ನಮ್ಮ ವೇತನ ಪರಿಷ್ಕರಣೆ ನಾಲ್ಕು ವರ್ಷಕ್ಕಂತ ಮಾಡಬೇಕು, ಅದು ಮಾಡೇ ಮಾಡ್ಬೋದು. ಏನು ನಮ್ಮದು ಇದು ಪಬ್ಲಿಸಿಟಿ ಆಗಿ ನಾವು ಇದು ಮಾಡಲ್ಲ. ನಮ್ಮ ಸಂಬಳ ಆವಾಗಲೇ ಮಾಡಬೇಕಾಗಲ್ಲ, ಹಳೇದು ಕೊಡಬೇಕಾಗಿತ್ತು, ಹಳೆ ಬಾಕಿ ಏನು ಅಗ್ರಿಮೆಂಟ್ ಆಯಿತು, ಹಳೆ ಬಾಕಿ ಕೇಳ್ತಾ ಇರೋದು, ಹೊಸ್ದಾಗೇನು ಕೇಳ್ತಾ ಇಲ್ಲ. ಮತ್ತು ಇಪ್ಪತ್ನಾಲ್ಕರು ಹಳೆಯದೇ, ಹೊಸ್ದಾಗಿ ನಾವು ಮುಂದೂಡಿ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ನಾವು ವಸ್ತು ಅದು ಇದು ಎಫೆಕ್ಟ್ ಆಗಲ್ಲ. ಅದು ನಮಗೆ ಎಲೆಕ್ಷನ್ಗೂ ಇದಕ್ಕೂ ಸಂಬಂಧ ಇಲ್ಲ, ಎಫೆಕ್ಟ್ ಆಗಲ್ಲ ಇದು ನಮಗೆ. ನಮ್ಮದು ಹಳೇದು ಕೇಳ್ತಾರೆ, ನಾವು ಹೊಸ್ದಾಗಿ ಕೇಳಿದ್ರೆ ಹೋಗಿ ಇಪ್ಪತ್ನಾಲ್ಕು ಆಗಾಯಿತು, ಮೂವತ್ತೆಂಟು ತಿಂಗಳು ಹಳೇದಾಗಾಯಿತು, ಅದಕ್ಕೇನು ಎಫೆಕ್ಟ್ ಆಗಲ್ಲ. ಸರ್ಕಾರ ಮನಸ್ಸು ಮಾಡಿದ್ರೆ ಯಾವ್ದಾದ್ರು ಮಾಡ್ಬೋದು ನಮಗೆ ಅಂತ ಅನಿಸಿಕೆ ಇದೆ.
ಎಸ್, ಧನ್ಯವಾದಗಳು ಸರ್. Thank you. ಇದಿಷ್ಟು ರಂಗಸ್ವಾಮಿ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.